ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಇಟ್ಟಂಗೂರ್ ಗ್ರಾಮದ ಕಾಂಗ್ರೆಸ್ ಮುಖಂಡರು ಹಾಗೂ ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ನಿರಂತರ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಬಂದಿರೋರು ಹಾಗೂ ಆನೇಕಲ್ ತಾಲೂಕಿನ ಕಾಂಗ್ರೆಸ್ ಕಾರ್ಯದರ್ಶಿಗಳು ಆಗಿ ಕೂಡ ಕೆಲಸ ಮಾಡಿದ್ದಾರೆ ಹಾಗೂ ಮುಂಬರುವ ತಾಲೂಕ್ ಪಂಚಾಯತಿ ಚುನಾವಣೆಯ ಯಮರೆ ಕ್ಷೇತ್ರದಿಂದ ಪ್ರಬಲ ಆಕಾಂಕ್ಷಿ ಕೂಡ ಆದಂತವರು ಸನ್ಮಾನ್ಯ ಶ್ರೀ Parashuram ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
Okay sir.
Sir, ನಮ್ಮ ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ಸರ್ ತಮ್ಮ ಒಂದು ಸಣ್ಣ ಕಿರು ಪರಿಚಯ ಕೊಡಿ ಸರ್ ನಮ್ಮ ವೀಕ್ಷಕರ ಮುಂದೆ.
ಸರ್, ನಾವು ಕಾಂಗ್ರೆಸ್ ಪಕ್ಷವನ್ನೇ ಗುರುಸ್ಕೊಂಡು ಕಾಂಗ್ರೆಸ್ಸೇ ನಮ್ಮ ಜೀವನ ಅನ್ನೋ ಮಟ್ಟಕ್ಕೆ ನಾವು ಬೆಳೆದು ಬಂದವರು.
ಹ್ಮ್
ನಮ್ಮ ತಾತ ನಮ್ಮ ತಂದೆಯ ಕಾಲದಿಂದನೂ ನಾವು ಕಾಂಗ್ರೆಸ್ಸೇ, ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ನಾವು ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗಲೂ ಕಾಂಗ್ರೆಸ್ಸಲ್ಲೇ ಇದ್ದೀವಿ.
ಹ್ಮ್
ಕಾಂಗ್ರೆಸ್ಸಲ್ಲೇನೇ ಸುಮಾರು ತೊಂಬತ್ನಾಲ್ಕರಿಂದನೂ ಸಾರಿ ತೊಂಬತ್ನಾಲ್ಕರಿಂದ ಪಂಚಾಯತ್ ಗ್ರಾಮ ಪಂಚಾಯತಿ ಎಲೆಕ್ಷನ್ ಸ್ಟಾರ್ಟ್ ಆದಾಗಿಂದನೂ ನಾವು ಇಲ್ಲಿ ಸತತವಾಗಿ ನಮ್ಮ ಕಡೆ ಇರೋರನ್ನ ಚುನಾವಣೆ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್
ಒಂದು ಕ್ಯಾಂಡಿಡೇಟ್ ನಮ್ಮದು ಪರ್ಫೆಕ್ಟಾಗಿ ಕಾಂಗ್ರೆಸ್ ಪಕ್ಷ, ಆವತ್ತಿಂದನೂ ಕಾಂಗ್ರೆಸ್ ಅಂದ್ಕೊಂಡೆ ತೊಂಬತ್ನಾಲ್ಕರಿಂದನೂ ನಾಲ್ಕು ಐದು ಚ ಆರು ಚ ಆರನೇ ಚುನಾವಣೆ, ಆರು ಚುನಾವಣೆಯಲ್ಲಿ ಒಂದು ಕ್ಯಾಂಡಿಡೇಟು ನಾವು ಕೊಟ್ಕೊಂಡು ಬಂದಿದ್ದೀವಿ ಅಂದರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗಲೂ ನಾವು ಕಾಂಗ್ರೆಸ್ಸಲ್ಲೇ ಚುನಾವಣೆ ಸ್ಪರ್ಧೆ ಮಾಡಿ ಕಾಂಗ್ರೆಸ್ಸಿಂದನೇ ಅಭ್ಯರ್ಥಿ ಆಗಿದ್ದೀವಿ.
ಹ್ಮ್
ಈಗ ಮುಂದಿನ ಚುನಾವಣೆಗಳಲ್ಲಿನೂ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀವಿ. ಕಾಂಗ್ರೆಸ್ ಪಕ್ಷ ಗುರುತಿಸಿ ನಮಗೇನಾದರೂ ಕೊಟ್ಟರೆ ನಾವು ಅದನ್ನು ಸಮರ್ಥವಾಗಿ ಕೆಲಸ ಮಾಡ್ತೀವಿ ಕೆಲಸ ಮಾಡ್ತೀವಿ
ಕೆಲಸ ಹ್ಮ್ ಸರ್, ಖಂಡಿತ ಸರ್. ತಮ್ಮ ಒಂದು ರಾಜಕೀಯ ಜೀವನ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಶುರು ಆಯಿತು ಅಂತ ಹೇಳಿದ್ದೀರಾ ಸರ್.
ಹೌದು ಸರ್, ಹೌದು ಸರ್.
ಅವಾಗ್ಲಿಂದ ಇದುವರೆಗೂ ನಿಮ್ಮ ಒಂದು ಕ್ಷೇತ್ರದ ಜನರಿಗೆ ನಿಮ್ಮ ಒಂದು ಸೇವೆ ಯಾವ ರೀತಿ ಇದೆ ಸರ್ ಇದುವರೆಗೂ?
ಓಕೆ ಸರ್. ಸರ್, ನಮ್ಮದು ಈ ಗ್ರಾಮದಲ್ಲಿ ಜಾತಿವಾದವಾಗಿ ಕೆಲಸ ಮಾಡಬೇಕಾದ್ರೆ ನಮ್ಮ ಇಟ್ಟಂಗೂರಲ್ಲಿ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಎಸ್ ಸಿ ಮಕ್ಕಳನ್ನೇ ಒಂದು ಲೈನ್ ಮಾಡ್ತಾಯಿದ್ರು, ಜನರಲ್ ಮಕ್ಕಳನ್ನೇ ಒಂದು ಲೈನ್ ಮಾಡಿ ಕುಳಿಸ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆಗ ನಮಗೆ ಬಂದು ನಮ್ಮ ಎಸ್ ಸಿ ಜನಾಂಗದವ್ರು ಕೇಳಿದ್ರು, ನೋಡಪ್ಪ ನೀವು ಕೇಳಲ್ಲ ಮಾಡಲ್ಲ, ಅವ್ರು ನಮ್ಮ ಮಕ್ಕಳನ್ನೇ ಬೇರೆ ಕುಳಿಸ್ತಾರೆ, ಅವ್ರ ಮಕ್ಕಳನ್ನೇ ಬೇರೆ ಕುಳಿಸ್ತಾರೆ ಅಂದಾಗ ನಾನು ಅಂಗನವಾಡಿಯವ್ರು ಕೇಳಿದ್ವಿ. ಕೇಳಿದಾಗ ಆಯಮ್ಮನ ಹೇಳಿದ್ರು, ಇವ್ರ ತಟ್ಟೆಲ್ಲಿ ಅವ್ರು ಎತ್ಕೊಂಡು ತಿಂತಾರೆ, ಅವ್ರ ತಟ್ಟೆಲ್ಲಿ ಇವ್ರು ಎತ್ಕೊಂಡು ತಿಂತಾರೆ, ನನಗೆ ಜನರಲ್ ಅವರು ತುಂಬ ಬೈತಾ ಇದ್ದಾರೆ, ಅದಕ್ಕೆ ನಿಮ್ಮ ಮಕ್ಕಳನ್ನ ಬೇರೆ ಕುಳಿಸಿದ್ದೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಗ ಸ್ಟಾರ್ಟ್ ಆದಂಥ ಸಂದರ್ಭದಲ್ಲಿ ನಾವು ಹೋಗಿ ತಾಲೂಕು ಪಿ ಡಿ ಒ ಆಫೀಸ್ಗೆ ಲೆಟರ್ ಕೊಟ್ವಿ, ಈ ಥರ ಜಾತಿ ಭೇದ ಮಾಡ್ತಾಳೆ ಅಮ್ಮನಂತ.
ಹ್ಮ್ ಹ್ಮ್
ಅವ್ರು ಬಂದು ಪರಿಶೀಲನೆ ಮಾಡಿ ಗ್ರಾಮದಲ್ಲೆಲ್ಲ ಪಾರ ಇದು ಮಾಡಿ ಸರ್ವೆ ಮಾಡಿ ಆಯಮ್ಮನ ಹೌದು ಮಾಡ್ತಾಳೆ ಅಂದಾಗ ಆಯಮ್ಮನ್ನ ಕೂತ್ಕೊಂಡು ಹೇಳಕ್ಕೆ ವರ್ಗಾವಣೆ ಮಾಡಿದ್ರು. ವರ್ಗಾವಣೆ ಮಾಡಿದ್ರು, ಆಯಮ್ಮನ ಕೆಲಸ ಮಾಡೋಕೆ ಹೋಗಿಲ್ಲ, ಇಲ್ಲೇ ಮಾಡ್ಕೊಂಡೇ ಇದ್ರು.
ಹ್ಮ್
ಕೂತ್ಕೊಂಡು ಇರ್ತಕ್ಕಂಥ ಒಬ್ಬ ಜಯಲಕ್ಷ್ಮಿ ಮೇಡಮನ್ನ ನಮ್ಮೂರ್ಕ ಟ್ರಾನ್ಸ್ಫರ್ ಮಾಡಿಸ್ತೀವಿ.
ಹ್ಮ್
ಇಬ್ಬರು ಕೆಲಸ ಮಾಡಿ ಆಯಮ್ಮನ್ನ ಬಿಡದಿರ ಹೋದಾಗ ಅಂಗನವಾಡಿ ಮೂರು ವರ್ಷ ಬಂದ್ ಮಾಡಿದ್ವು.
ಬೀಗ ಹಾಕಿ ಬಂದಾದ್ಮೇಲೆ ಮತ್ತೆ ನಾವು ತಿರ್ಗಾ ಓಪನ್ ಮಾಡ್ಬೇಕಾದ್ರೆ ಆ ಅಮ್ಮನ ತೆಗೆದಾಕಿ ನಾವು ಬೇರೆ ಎಸ್ ಸಿ ಮೇಡಮನ್ನೇ ಇಲ್ಲಿ ತಗೊಂಬಂದು ಕೂರಿಸ್ತೀವಿ. ಆವತ್ತು ಹೋರಾಟ ಸ್ಟಾರ್ಟ್ ಆಯಿತು. ಊರಲ್ಲಿ ಹಿಂಗೆ ಜಾತಿ ಅಂತ ಬಂದಾಗ ಅದರಿಂದ ಹೋರಾಟ ಮಾಡಿದ್ದೀವಿ. ಆ ಜನಾಂಗಕ್ಕೆ ಅನ್ಯಾಯ ಆದಾಗ ಅದ್ರ ಹಿಂದೆ ಇದ್ದೀವಿ. ಇವತ್ತು ಅದನ್ನು ಕಾಪಾಡಿಕೊಂಡು ಈ ಊರಲ್ಲಿ ಬಂದಿದ್ದೀವಿ. ಅದೇ ಜನದ ಮಟ್ಟದಲ್ಲಿ ನಮಗೂ ಜನ ಓಟ್ ಹಾಕಿದ್ರು. ಇವತ್ತು ಏನೋ ಊರಲ್ಲಿ ಕೆಲಸ ಕಾರ್ಯಗಳು ಮಾಡಬೇಕಾದಾಗ ಯಾರೋ ಬಂದರು, ರಾತ್ರಿ ಹತ್ತು ಗಂಟೆಯಲ್ಲಿ ಬಂದು ನಮ್ಮ ಸಮಸ್ಯೆ ಅಂದಾಗ ಅವ್ರು ಸ್ಪಂದಿಸಿದ್ದೀವಿ. ನಮ್ಮ ಕೈಯಲ್ಲಾಗಿ ಸಹಾಯನೂ ಮಾಡಿದ್ದೀವಿ. ಅವ್ರು ಆಗೋದಿಲ್ಲ ಅಂತ ಮಾತ್ರ ಯಾರನ್ನೂ ಮನೆಯಿಂದ ಆಚೆ ಕಳಿಸಿಲ್ಲ ಇದುವರೆಗೂ ನಾನು. ಇವತ್ತು ಜನ ಅದೇ ಮಟ್ಟದಲ್ಲಿನೇ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಸರ್.
ಸರ್ ಸರಿ ಸರಿ ಸುಮಾರು ನೀವು ಒಂದು ಇಪ್ಪತ್ತ ಎಂಟು ವರ್ಷಗಳಿಂದ ಈ ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ಕೊಂತ ಬಂದಿದ್ದೀರಾ. ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ಈಗಲೂ ಸಹ ಯಾವ ರೀತಿ ಕೆಲಸ ಕಾರ್ಯಗಳು ನಡೀತಾ ಇದೆ ಸರ್ ನಿಮ್ಮ ಒಂದು ಪಕ್ಷದಲ್ಲಿ?
ಸರ್, ಈಗ ನಮಗೆ ಒಂದು ಕಾಂಗ್ರೆಸ್ ಪಕ್ಷ ಅಂತೇಳಿ ಒಂದು ಇದನ್ನು ಕೊಟ್ಟರು, ಏನೋ ಈ ಇದನ್ನ ಮೆಂಬರ್ಶಿಪ್ ಮಾಡ್ಬೇಕಂತ ಕೊಟ್ಟಾಗ ಮನೆ ಮನೆಯೂ ಹೋಗಿ ಅದನ್ನು ಮೆಂಬರ್ಶಿಪ್ ಮಾಡಿಸಿದ್ವಿ. ಮನೆ ಮನೆ ಕ್ಯಾಚ್ ಮಾಡಿದ್ವಿ. ಮನೆ ಚುನಾವಣೆ ಅಂತ ಬಂತು, ಇದು ಪದವೀಧರ ಕ್ಷೇತ್ರದ್ದು ಯಾರು ಆ ಮಟ್ಟಕ್ಕೆ ವಿದ್ಯಾಭ್ಯಾಸ ಪಡೆದಿರ್ತಾರೆ ಅವ್ರನ್ನ ಗುರುತಿಸಿ ಅವ್ರ ಹೋಗಿ ಇದು ಅವ್ರ ವೋಟ್ ಮಾಡುವಂತ ಇದು ಮಾಡಿ ಅವ್ರಿಗೆ ಕೊಡಿಸಿ ಅವ್ರ ಕರ್ಕೊಂಡೋಗಿ ವೋಟ್ ಮಾಡಿಸಿದ್ವಿ. ಕಾಂಗ್ರೆಸ್ ಪಕ್ಷ ಏನು ಕೊಟ್ಟರು ಅದನ್ನು ಮಾಡ್ಕೊಂಡ್ ಬಂದಿದ್ದೀವಿ. ಮತ್ತೆ ಮೊನ್ನೆ ಚುನಾವಣೆ ಎಮ್ ಎಲ್ ಎ ಚುನಾವಣೆಯಲ್ಲಿ ಇದನ್ನು ನೀನು ಮನೆ ಮನೆ ತಲುಪಬೇಕಂತೇಳಿ ಒಂದು ಲಿಸ್ಟ್ ಕೊಟ್ಟಾಗ ಮನೆ ಮನೆ ಹೋಗಿ ಅದನ್ನು ಕೊಟ್ಟಿದ್ದೀವಿ. ಮತ್ತೆ ಅವ್ರು ಏನು ಕೊಟ್ಟರು ಅದನ್ನು ಮನೆ ಮನೆ ತಲುಪಿಸಿದ್ದೀವಿ. ಎಲ್ಲ ಜನಾಂಗಕ್ಕೂ ಅದನ್ನು ತಲುಪಿಸಿದ್ದೀವಿ. ಕಾಂಗ್ರೆಸ್ ಪಕ್ಷ ಏನು ಕೊಟ್ಟರು ಅದನ್ನು ಮಾಡ್ಕೊಂಡ್ ಬಂದಿದ್ದೀವಿ ಸರ್.
ಸರ್, ಖಂಡಿತ. ಈಗ ಯಮರೆ ಗ್ರಾಮ ಪಂಚಾಯತಿಯಲ್ಲಿ ನಿಮ್ಮ ಮನೆಯವರು ಸಹ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡ್ತಿದ್ದಾರೆ ಸರ್.
ಹೌದು ಸರ್.
ಇವರ ಒಂದು ಕೆಲಸ ಕಾರ್ಯಗಳು ಯಾವ ರೀತಿ ಇದೆ? ನಿಮ್ಮ ಒಂದು ಸಹಕಾರ ಇದೆಯಾ ಸರ್ ನಿಮ್ಮ ಮನೆಯವ್ರ ಜೊತೆ?
ಜೊತೆಯಲ್ಲೇ ಇದ್ದೀವಿ ಸರ್, ಜೊತೆಯಲ್ಲೇ ಇದ್ದೀವಿ. ಏನಲ್ಲಿ ಮೀಟಿಂಗ್ನಲ್ಲಿಟ್ಟು ಏನು ಅವ್ರು ಪಾಸ್ ಮಾಡ್ತಾರೋ ಇದನ್ನು ಮಾಡ್ಬೇಕಂದಾಗ ಅದರಿಂದ ನಾನು ಓಡಾಡಿದ್ದೀನಿ. ತಾಲೂಕ್ ಪಂಚಾಯತ್ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಅದು ಎಲ್ಲಿ ಸಮಸ್ಯೆ ಬಂದಿದೆಯೋ ಅಲ್ಲಿ ಹೋಗಿ ಆ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಈಗ ಚರಂಡಿಗಳು ಸ್ಮೆಲ್ ಬರ್ತಾಯಿತ್ತು ಊರಲ್ಲಿ ಅಂದರು, ಇಡೀ ಗ್ರಾಮದಲ್ಲಿ ಎಲ್ಲೂ ಚರಂಡಿ ಕಾಣಿಸ್ಬಾರ್ದು ಅನ್ನೋ ಮಟ್ಟಕ್ಕೆ, ಜನಕಣ್ಣು ಕಾಣಬಾರ್ದು ಒಳಗೆ ಇರುವಂಥ ಚರಂಡಿ ಅಂತೇಳಿ ಎಲ್ಲ ಪ್ಯಾಕೇಜ್ ಮಾಡಿ ಅಲ್ಲೆಲ್ಲೆಲ್ಲ ಗ್ಯಾಪ್ ಕೊಟ್ಟು ಕಸ ಕಡ್ಡಿ ಎತ್ತೋದಕ್ಕೆ ಗ್ರಾಮದಲ್ಲಿ ಎಲ್ಲೂ ಚರಂಡಿ ಕಾಣಲ್ಲ ಆ ಮಟ್ಟಕ್ಕೆ ನಾವು ಕೆಲಸ ಮಾಡಿದ್ದೀವಿ. ನೀರಿಲ್ಲ ಅಂತ ಕಾಲದಲ್ಲಿ ನಾಲ್ಕು ಬೋರ್ಗಳು ಹಾಕಿದ್ದೀವಿ, ನೀರು ತಂದು ಕೊಟ್ಟಿದ್ದೀವಿ ಊರಿಗೆ, ಕೆಲಸ ಮಾಡಿದ್ದೀವಿ ಸರ್.
ಸರ್, ಖಂಡಿತ ತಾವು ಈಗ ಮುಂಬರುವ ತಾಲೂಕ್ ಪಂಚಾಯತಿ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಯಮರೆ ಕ್ಷೇತ್ರಕ್ಕೆ ಪ್ರಬಲ ಆಕಾಂಕ್ಷಿ ಆಗಿದ್ದೀರಾ ಸರ್. ನಿಮ್ಮ ಈ ತಾಲೂಕ್ ಪಂಚಾಯತಿ ಯಮರೆ ಕ್ಷೇತ್ರ ಏನ್ ಬರುತ್ತೆ, ಇದೆಲ್ಲ ನಿಮಗೆ ಇದರಲ್ಲಿ ಇರೋ ಎಲ್ಲ ಸಮಸ್ಯೆಗಳ ಬಗ್ಗೆ ಅರಿವಿದೆಯಾ ಸರ್?
ಸರ್, ಇದೆ ಸರ್. ತಾಲೂಕ್ ಪಂಚಾಯತಿ ಯಾವ ಮಟ್ಟದಲ್ಲಿ ಏನು ಕೆಲಸ ಮಾಡಬೇಕು ಅನ್ನೋದು ನಾವು ಮೂರ್ನಾಲ್ಕು ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಭಾಗಿಯಾಗಿದ್ದೀವಿ.
ಹ್ಮ್
ಆ ಜೊತೆಯಲ್ಲಿ ಚುನಾವಣೆ ಎದುರಿಸೋದಕ್ಕೆ ಹಳ್ಳಿಯಲ್ಲಿ ಓಡಾಡಿದ್ದೀವಿ.
ಹ್ಮ್
ಎಲೆಕ್ಷನ್ ಬಂದಾಗ ಆ ಊರಲ್ಲಿ ತಾಲೂಕು ಪಂಚಾಯತ್ ಏನು ಅನುದಾನ ಬರುತ್ತೋ ಅದು ಅಷ್ಟು ಮಟ್ಟಿಗೆ ತಿಳ್ಕೊಂಡಿದ್ದೀವಿ ಸ್ವಲ್ಪ. ಆದರೆ ನನಗೀಗ ಈಗ ಎಸ್ ಸಿ ಅಂತ ಕೋಟ ಅಂತ ಬಂದಾಗ ನಾನು ಸೌದೆ ಮಾಡ್ತಾರೆ, ಜನರಲ್ ಅಂತ ಬಂದಾಗ ಹೋಗೋದಿಲ್ಲ. ಎಸ್ ಸಿ ಕೋಟ ಅಂತ ಬಂದಾಗ ಕೇಳ್ತೀವಿ, ನಮಗೂ ಬೇಕು, ನಾವು ಆಕಾಂಕ್ಷಿ ಅಂತಾನೆ ಎಮ್ ಎಲ್ ಎ ಹತ್ರ ಕೇಳ್ತೀವಿ. ಪಕ್ಷ ಗುರುತಿಸಿ ಕೊಟ್ಟಾಗ ನಾವು ನಿಂತ್ಕೊತೀವಿ.
ಹ್ಮ್ ಸರ್, ಅದೇ ಚುನಾವಣೆಗೆ ಸಪೋಸ್ ನಿಮಗೆ ಪಕ್ಷ ತಾಲೂಕ್ ಪಂಚಾಯತಿ ಟಿಕೆಟ್ ಕೊಟ್ರೆ ನೀವು ನೂರಕ್ಕೆ ಎಷ್ಟು ಪರ್ಸೆಂಟ್ ಗೆಲ್ತೀನಿ ಅನ್ನಕ್ಕಂಥದ್ದು ಆತ್ಮವಿಶ್ವಾಸ ಇದೆ ಸರ್ ತಮ್ಮಲ್ಲಿ?
ಸರಿ ಹೇಳಿ ಸರ್. ಸರ್, ಯಮರೆ ಗ್ರಾಮ ಪಂಚಾಯತಿಯಲ್ಲಿ ಒಂಬತ್ತು ಹಳ್ಳಿ ಸೇರುತ್ತೆ.
ಹ್ಮ್
ಎಲ್ಲ ಹಳ್ಳಿಯಲ್ಲೂ ನಾನು ಕಾಂಟ್ಯಾಕ್ಟ್ ಇದ್ದೀನಿ. ಎಲ್ಲ ಹಳ್ಳಿ ಜನಾಂಗನೂ ನನಗೆ ಪರಿಚಯ ಇದ್ದಾರೆ.
ಹ್ಮ್ ಹ್ಮ್
ಈಗಲಿಲ್ಲ, ನಾನು ಸಂಘಟನೆಯಲ್ಲಿದ್ದಾಗ ನಿಂಕನೂ ಎಲ್ಲ ಊರಲ್ಲೂ ಕಾಂಟ್ಯಾಕ್ಟ್ ಆಗಿದ್ದೀವಿ. ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ನಾವು ಗೆಲ್ತೀವಿ ಅನ್ನೋ ಆಸಕ್ತಿ ನಮಗಿದೆ ಸರ್.
ಸರ್ ಖಂಡಿತ. ಈಗ ನಿಮ್ಮ ಹಾಲಿ ಶಾಸಕರು ಬಿ ಶಿವಣ್ಣ ಅವರಿದ್ದಾರೆ.
Okay sir.
ಇವರ ಕಡೆಯಿಂದ ಆಗಿರುವಂತಹ ನಿಮಗೆ ಕೆಲಸ ಕಾಮಗಾರಿ ಆಗಿರ್ಬೋದು, ಇವರ ಒಂದು ಕೆಲಸ ಕಾರ್ಯ ಯಾವ ರೀತಿ ನಡೀತಾ ಇದೆ ಸರ್? ಇವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನಮ್ಮ ವೀಕ್ಷಕರಿಗೆ?
ಸರ್, ನಮ್ಮದು ನಮ್ಮ ಗ್ರಾಮದಲ್ಲಿ ಒಂದು ಸಮಸ್ಯೆ ಆಗಿತ್ತು. ಒಬ್ಬ ಕುರುಬ ಜನಾಂಗದವ್ರದ್ದು ಒಂದು ಕಂಪ್ಲೇಂಟ್ ಆಗಿತ್ತು. ಅವರು ಹೆಣ್ಮಕ್ಳೆಲ್ಲ ತಗೊಂಡೋಗಿ ಎಫ್ I R ಹಾಕ್ಬಿಟ್ಟಿದ್ರು.
ಹ್ಮ್
ಆಗ ನಾವು ಶಿವಣ್ಣ ಹತ್ರಕ್ಕೆ ಹೋದಾಗ ನೇರವಾಗಿ ಇನ್ಸ್ಪೆಕ್ಟರ್ನ ಅಲ್ಲೇ ಕರೆದು ಆ ಹೆಣ್ಮಕ್ಳು ಕೊಟ್ಟಿರೋ ಮನೆಗಳಲ್ಲಿ ಅವ್ರು ಏನು ಅನ್ಕೊಂತಾರೆ ಅವ್ರ ಮೇಲೆ ಎಫ್ I R ಹಾಕಿದ್ವಿ ಅಂತೇಳಿ ನಮಗೆ ಸ್ವಂದಿಶ ಆ ಎಫ್ I ಆರ್ನ ಅಲ್ಲೇ ಕ್ಯಾನ್ಸಲ್ ಮಾಡಿದ್ರು ಶಿವಣ್ಣ ಅವರು.
ಹ್ಮ್
ಇವತ್ತು ಈ ಮಂಜುನಾಥ್ ಸರ್ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಅವರು ಅವತ್ತು ಇನ್ಸ್ಪೆಕ್ಟರ್ ಆಗಿದ್ರು. ಅವ್ರನ್ನ ಮನೆ ಕರೆಸಿ ನಮ್ಮ ಪರವಾಗಿ ನಮ್ಮ ಮುಂದೆನೇ ಕರೆಸಿ, ನೀನು ಇದು ಮಾಡಿದ ತಪ್ಪು, ಅವರು ಆ ಹೆಣ್ಮಕ್ಳ ಮೇಲೆ ಇದನ್ನು ಬಿ ರಿಪೋರ್ಟ್ ಹಾಕಿ ಅವ್ರನ್ನ ತೆರವು ಮಾಡಿ ಅಂತೇಳಿ ಅವತ್ತು ನೇರವಾಗಿ ಹೇಳಿದ್ರು.
ಹ್ಮ್
ನಮ್ಗೆ ಯಾವತ್ತೂ ನಾವು ಏನು ಹೇಳಿದ್ರು ನಮ್ಗೆ ಎದುರೇಲಿಲ್ಲ ಶಾಸಕರು. ಅದರಿಂದ ನಮ್ಗೆ ತುಂಬ ಅವ್ರ ಮೇಲೆ ಗೌರವ ಇದೆ ಸರ್ ಶಾಸಕರು.
ಸರ್ ಖಂಡಿತ. ಕೊನೆಯದಾಗಿ ಸರ್, ನಿಮ್ಮ ಒಂದು ಏನು ನಿಮ್ಮ ಒಂದು ಊರಿನ ಗ್ರಾಮದ ಜನರು ನಿಮ್ಮ ಮನೆಯವರಿಗಾಗ್ಲಿ ನಿಮಗಾಗ್ಲಿ ಸುಮಾರು ಸುಮಾರು ವರ್ಷಗಳಿಂದ ನಿಮಗೆ ಸಹಕಾರವನ್ನು ನೀಡ್ತಿದ್ದಾರೆ ಸರ್. ಇವರಿಗೆ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಅವರಿಗೆ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಸಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮಗೆ ನಮ್ಮ ಗ್ರಾಮದ ಜನ ನನಗೆ ಮೇಲೆ ಇಟ್ಟಿರುವಂಥ ಭರವಸೆ, ನನಗೆ ಕೊಟ್ಟಂಥ ಗೌರವ, ನನಗೆ ಆರೋಗ್ಯ ತೊಂದರೆ ಆದಾಗ ನನ್ನ ನನ್ನ ಬಂದು ನೋಡಿದಂಥ ಜನ ಇವತ್ತು ಅವ್ರನ್ನ ಯಾವುದೇ ರೀತಿಯಲ್ಲಿ ನಾನು ನನ್ನ ಪ್ರಾಣ ಇರೋವರೆಗೂ ಮರೆಯೋಕ್ಕಾಗೋದಿಲ್ಲ. ನನಗೆ ಏನೇ ಒಂಚೂರು ನಮ್ಮ ಕುಟುಂಬದಲ್ಲಿ ತೊಂದರೆ ಆದರೂ ಅವ್ರ ಮನೇಲಿ ಅವರೇ ನೋವು ತಿನ್ನೋಷ್ಟು ಜನ ಈ ಗ್ರಾಮದಲ್ಲಿದ್ದಾರೆ. ಅವ್ರಿಗೆ ಹಿಂಗಾಯ್ತು ಪಾಪ ಹಿಂಗಾಯ್ತು ಅಂತೇಳಿ ಸುಮಾರು ಜನ ನನ್ನ ಬಂದು ಮನೆ ಹತ್ರ ನನ್ನ ಹಾಸ್ಪಿಟ್ಲಲ್ಲಿ ನನ್ನ ನೋಡಿ ನನಗೆ ಒಳ್ಳೆಯ ಸ್ಪಂದಿಸಿದ್ದಾರೆ. ಆ ಜನಕ್ಕೆ ನಾನು ಸಾಯೋವರೆಗೂ ಅವ್ರನ್ನ ಮರೆಯೋಕ್ಕಾಗೋದಿಲ್ಲ. ನನಗೆ ಇವತ್ತು ಈ ಊರಲ್ಲಿ ನನಗೆ ಗುರುತಿಸಿದ್ದಾರೆ ಅಂದರೆ ನನಗೆ ನಾನು ತಿಳ್ಕೊಳಕ್ಕಾಗೋದಿಲ್ಲ. ನನ್ನ ಜನ ಇವತ್ತು ನನಗೆ ಆ ಮಟ್ಟಕ್ಕೆ ಬೆಳೆಸಿ ಇವತ್ತು ನನ್ನ ಬಿಟ್ಟಿದ್ದಾರೆ ಸರ್ ಈ ಊರಲ್ಲಿ. ಅವ್ರನ್ನ ನಾವು ಎಂದಕ್ಕೂ ಮರೆಯೋಕ್ಕಾಗೋದಿಲ್ಲ ಸರ್.
ಸರ್ ಖಂಡಿತ. ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politicians in India dot com at social media ಪರವಾಗಿ ಸರ್ ಧನ್ಯವಾದಗಳು ಸರ್.
ಧನ್ಯವಾದಗಳು.
ತಾವು ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಇಟ್ಟಂಗೂರ್ ಗ್ರಾಮದ ಕಾಂಗ್ರೆಸ್ಸಿನ ಮುಖಂಡರಾದ ಸನ್ಮಾನ್ಯ ಶ್ರೀ Parashuram ಸರ್ ಅವರು ಆಡಿದ ಮಾತುಗಳನ್ನು. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ನಮಸ್ಕಾರ.